ತುಂಬ ಖುಷಿ ಇದೆ. ಲಾಸ್ಟ್ ಟೈಮ್ ಕೂಡ ಸೆಕೆಂಡ್ ಪ್ಲೇಸ್ ತಗೊಂಡಿದ್ದ, ಆ, ಈ ಸಲ ಥರ್ಡ್ ಪ್ಲೇಸ್.
ಓಕೆ. ಅದು ಹೇಗೆ?
ಸಖತ್ ನಾಟಿ, ನೀವೇ ನೋಡ್ತಿದ್ದೀರಲ್ಲ, ಸಖತ್ ನಾಟಿ ಬ್ರೌನಿ.
ತಮ್ಮನ್ ಥರನೇ ಫುಲ್ ಇಬ್ರು ಜಗಳ ಆಡ್ತಿರ್ತೀವಿ. ಸ್ಕೂಲಿಂದ ಬಂದ ತಕ್ಷಣ ಮಾತಾಡಿಸ್ಬೇಕು, ಮಾತಾಡ್ಸಿಲ್ಲ ಅಂದರೆ ಸಿಟ್ಟು ಮಾಡ್ಕೊಳ್ತಾನೆ.
ಖುಷಿ ಆಗಿದೆ. ಫಸ್ಟ್ ಟೈಮ್ ಕರ್ಕೊಂಡು ಬಂದಿದ್ದು, ನಮಗೂ ಗೊತ್ತಿರಲಿಲ್ಲ ಇದೆಲ್ಲ.
ಹಾಂ.
ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಿದ್ದಾನೆ, ತುಂಬ ಖುಷಿ ಆಗ್ತಿದೆ.
ಹಾಂ.
ಫ್ಲೈಯರ್ ಅಂತೀವಿ, ಬ್ಲ್ಯಾಕ್ ಶಿಟ್ಸು, ತುಂಬ rare colour.
ಓಕೆ.
Regular every day training ಇರುತ್ತೆ. ಆಮೇಲೆ ಶೋಸ್ ಆಲ್ ಇಂಡಿಯಾ ಕರ್ಕೊಂಡು ಹೋಗ್ತೀವಿ. ಬ್ಲ್ಯಾಕ್ ಕಲರಲ್ಲಿ ಇಂಡಿಯನ್ ಚಾಂಪಿಯನ್ ನಾನು ಒಬ್ಬನೇ ಹತ್ರನೇ ಇರೋದು. ಇವನು ಮತ್ತು ಇವ್ರ ಅಮ್ಮನೂ ಚಾಂಪಿಯನ್, ಇಬ್ಬರು ಬ್ಲ್ಯಾಕ್.
ಹಾಂ.
ಇವನು ಸಿಂಬಾ ಫೋರ್ ಇಯರ್ಸ್ ಓಲ್ಡ್ ಇದ್ದಾನೆ, ತುಂಬ ನಾಟಿ ಇದ್ದಾನೆ. ಫಸ್ಟ್ ಪ್ರೈಸ್ ಬಂದಿದೆ, ಬೆಸ್ಟ್ ಡಾಗ್ ಆ ಬ್ರೀಡಲ್ಲಿ ಅಂತ ಕೂಡ ಬಂದಿದೆ. ತುಂಬ ಖುಷಿ ಆಗುತ್ತೆ.
ಇವನ ಹೆಸರು ಬ್ರೌನಿ ಅಂತ.
ಹಾಂ.
ಒನ್ ಆ್ಯಂಡ್ ಹಾಫ್ ಮಂತ್ ಇವನಿಗೆ, one and half year sorry.
Year.
ಖುಷಿಯಲ್ಲಿ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬ ಖುಷಿ ಇದೆ. ಲಾಸ್ಟ್ ಟೈಮ್ ಕೂಡ ಸೆಕೆಂಡ್ ಪ್ಲೇಸ್ ತಗೊಂಡಿದ್ದ, ಆ, ಈ ಸಲ ಥರ್ಡ್ ಪ್ಲೇಸ್.
ಓಕೆ. ಹೇಗೆ ತುಂಬ ನಾಟಿನ ಅದು ಹೇಗೆ?
ಸಖತ್ ನಾಟಿ, ನೀವೇ ನೋಡ್ತಿದ್ದೀರಲ್ಲ,
ಓಕೆ.
ಸಖತ್ ನಾಟಿ ಬ್ರೌನಿ. ಇಲ್ಲಿ ಇಲ್ಲಿ ಇಲ್ಲ, ಅವಂದೇ ಇಂಟರ್ವ್ಯೂ ಅಲ್ವಾ.
ಇರ್ಲಿ ಬಿಡಿ, ಕೆಳಗಿರಿ.
Okay okay okay. ಎಷ್ಟು ಖುಷಿ ಆಗ್ತಿದೆ ಮೇಡಮ್ ಈ?
ತುಂಬ ನಂದು ಮುಖದಲ್ಲಿ ಎಕ್ಸ್ಪ್ರೆಷನ್ಸ್ ಕಾಣಿಸ್ತಾ ಇರ್ಬೇಕು ನಿಮಗೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. Because ಇವನ್ನ ಅಷ್ಟು ಪೆಟ್ಟು ನಮಗೆ, ಒಂಥರ ಮಗು ಥರನೇ ನಾವು ಸಾಕ್ತಾ ಇದ್ದೀವಿ.
ಹಾಂ. ಓಕೆ.
ಅವನನ್ನ ಡಾಗ್ ಅಂತಲೇ ಟ್ರೀಟ್ ಮಾಡಲ್ಲ ನಾವು, ಮನ್ ಮನೇಲಿ ಒಬ್ಬ ಮೆಂಬರ್ ಥರನೇ, ಅದಕ್ಕೂ
ಮನೇಲಿ ಒಬ್ಬ ಮೆಂಬರ್ ಅದಕ್ಕೂ ಹೆಚ್ಚಾಗಿ ಮಾಡಿ.
ಅದಕ್ಕೆ ಹೆಚ್ಚಾಗಿ ನಮಗೆ ಊಟ ಇಲ್ದಾರ ಅವನಿಗೆ ಊಟ ಇರುತ್ತೆ,
ಹೆಚ್ಚಿಗೆನೆ ಅವನಿಗೆ ಮಾತ್ರ ಬಿಡಲ್ಲ.
ಹಾಂ.
ಸೊ ಅಷ್ಟು ಪ್ರೀತಿ ಪ್ರೀತಿ ಅಷ್ಟೆ. ಅವನು ಇವತ್ತು ಪ್ರೈಸ್ ತೊಗೊಂಡಿರೋದು ಮಾತ್ರ ತುಂಬಾ ಖುಷಿ ಇದೆ. ಮನೇಲಿ ಯಾರೋ ನಮ್ಮ ಮಗುನೇ ಒಂದು ಪ್ರೈಸ್ ತೊಗೊಂಡು ಬಂದಿದೆ. ಇವಾಗ ನಾವು ಯಾರಾದ್ರು ಮಕ್ಳುಗಳಿದ್ರೆ ಪ್ರೈಸ್ ತೊಗೊಂಡ್ರೆ ಎಷ್ಟು ಖುಷಿ ಪಡ್ತೀವಲ್ಲ, ಅದಕ್ಕೂ ಜಾಸ್ತಿ ತೌಸಂಡ್ ಪಟ್ಟು ಖುಷಿ ಇದೆ ನಮಗೆ ಒಂದು ತಗೊಂಡು ಬಂದಿರೋದು.
Yes ma'am. ಹಂಗಾದ್ರೆ ಇವತ್ತು ಪಾರ್ಟಿ ಇದೆಯಾ ಮನೇಲಿ?
ಅವನಿಗಿದೆ.
ಅವನಿಗಿದೆ
ಅವನಿಗಿದೆ. ಏ ಬ್ರೌನಿ, ಮಾತಾಡ್ತೀಯಾ?
ಅವನಿಗಿದೆ
ಸರ್ ಹೇಳಿ, ಎಷ್ಟು ಖುಷಿ ಆಗ್ತಿದೆ ಅನ್ನೋದು.
ಅದು ತುಂಬ ಖುಷಿ ಆಗ್ತಿದೆ.
ಹಾಂ.
ಅದು ಈ ಆರ್ಗನೈಸು ಕೆನಲ್ ಕ್ಲಬ್ನವರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ,
ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಾಗಿದೆ.
Yes sir.
ಲಾಸ್ಟ್ ಟೈಮು ಪಶುಸಂಗೋಪನೆ ಇಲಾಖೆಯವ್ರು ಮಾಡಿದರು, ಅಲ್ಲಿ ಸೆಕೆಂಡ್ ಪ್ರೈಸ್ ತೊಗೊಂಡಿದ್ದೆ ಅವನು.
ಹಾಂ.
ಈ ಸಲ ತ ಸ್ಟೇಟ್ ಲೆವೆಲಲ್ಲಿ ತರ್ಡ್ ಪ್ರೈಸ್ ತಗೊಂಡಿದ್ದಾನೆ.
ಓಕೆ ಓಕೆ. ಹ್ಞೂ.
ತುಂಬ ಖುಷಿಯಾಗಿದೆ.
ತುಂಬಾ ಖುಷಿ.
ಈ ಕೆನಲ್ ಕ್ಲಬ್ಬಿನ ಅನೂಪ್ ತಂಡ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.
ಅಂಡ್ ಇದೊಂದು ಹೇಳ್ಬೇಕು ಅನು ಮಾತಾಡು.
ತುಂಬ ಖುಷಿ ಇದೆ. ಅವನು ಲಾಸ್ಟ್ ಟೈಮು ತೊಗೊಂಡಿದ್ದ ಸೆಕೆಂಡ್ ಪ್ರೈಸು, ಈ ಸತಿನೂ ತೊಗೊಂಡಿದ್ದಾನೆ, ಅದಕ್ಕೆ ತುಂಬ ಖುಷಿ ಆಗ್ತಿದೆ.
ಹಾಂ. ಅಂತ ಮನೇಲಿ?
ತುಂಬ ನಾಟಿ,
ಹಾಂ.
ತಮ್ಮನ್ ಥರನೇ.
ಹಾಂ, ತಮ್ಮನ ಥರನೇ ಫುಲ್ ಇಬ್ರು ಜಗಳ ಆಡ್ತಿರ್ತೀವಿ.
Hundred eighty six and one ಕ್ಯಾಟಗರಿಯಲ್ಲಿ adult entry numbers ninety and ninety one hundred eighty six
ಸ್ಕೂಲಿಂದ ಬಂದ ತಕ್ಷಣ ಮಾತಾಡಿಸ್ಬೇಕು, ಮಾತಾಡ್ಸಿಲ್ಲ ಅಂದರೆ ಸಿಟ್ಟು ಮಾಡ್ಕೊತಾನೆ, ಬೊಗಳುತ್ತಾನೆ. ತುಂಬ attachment ತುಂಬ ಜಾಸ್ತಿ.
emotion ಜಾಸ್ತಿ.
one fifty seven immediate ಆಗಿ ಎಂಟ್ರಿ ಗೇಟ್ ಹತ್ರ ರೆಡಿ
ಖುಷಿ ಇದೆ?
ಖುಷಿ ಇದೆ.
ಇರಬೇಕು.
ಪಾರ್ಟಿ ಇದೆಯಾ ಅವತ್ತು ಮನೇಲಿ?
ಅವನಿಗಿದೆ.
ಸರ್, ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ, ನಗರ್ ಬೆಂಗಳೂರಿಂದ.
ಓಕೆ, ಪ್ರೈಸ್ ಆಯಿತು?
ಸೊ ಇವನು ಆಯಿತು, ಬಿ ಒ ಬಿ ಆಯಿತು.
ಹಾಂ, ಓಕೆ
ಫ್ಲೈಯರ್ ಅಂತ ಇವನು, ಬ್ಲ್ಯಾಕ್ ಶಿಟ್ಜು, ತುಂಬ ರೇರ್ ಕಲರ್.
ಓಕೆ.
ಶಿಟ್ಜುನಲ್ಲಿ ಸುಮಾರು ನೀವು ವೈಟು ಬ್ರೌನ್ ಎಲ್ಲ ನೋಡಿರ್ತೀರ.
ಈಗ judging ನಡೀತಾ ಇರೋಂಥ ಬ್ರೀಡು ಮಿನಿಯೇಚರ್ ಶಾಸ್ದಾರ್
Solid black one of the rarest.
ಎಷ್ಟು ವರ್ಷ ಸರ್ ಇದಕ್ಕೆ?
ಅಂತ ವಿಶೇಷವಾದ ತಳಿ.
ಇವನಿಗೆ ಹದಿನೈದು ತಿಂಗಳಾಗಿದೆ, ಒಂದು
ಹಾಂ, ಹದಿನೈದು ತಿಂಗಳು,
ಅದನ್ನ
ಕಾಲು ವರ್ಷ.
ಒಂದು ಕಾಲು ವರ್ಷ.
ಅಬ್ಸರ್ವ್ ಮಾಡ್ಬೋದು ನೀವು,
ಹ್ಞೂ
ಹೇಗಿದೆ ಸರ್ ನಿಮ್ಮ ಫ್ಲೈ ಬಾಂಡಿಂಗ್ ಹೇಗಿದೆ?
ವಿಶೇಷವಾದ ರೀತಿಯಲ್ಲಿ ಅದರ ದೇಹ ರಚನೆ ಇರುತ್ತೆ.
ಅಲ್ಲ, ಇವನು ಚಾಂಪಿಯನ್ ಡಾಗ್ ಆಲ್ರೆಡಿ ಇವನು.
ಹಾಂ,
ಸೊ ಜೊತೆಲೇ ಇರ್ತಾನೆ.
ಈ ರೀತಿಯ ಬ್ರೀಡ್ಗಳನ್ನ
ಓಕೆ.
ಸೊ ರೇ ರೆಗ್ಯುಲರ್ ಎವ್ರಿ ಡೇ ಟ್ರೈನಿಂಗ್ ಇರುತ್ತೆ.
ಸಾಕ್ಬೇಕಾದ್ರೆ ಅದರ ಕಣ್ಣು ಮತ್ತು
ಹ್ಞೂ,
ಆಮೇಲೆ ಶೋಸ್ ಆಲ್ ಇಂಡಿಯಾ ಕರ್ಕೊಂಡು ಹೋಗ್ತೀವಿ.
ಹೇರ್ಸ್ ಏನ್
ಎಲ್ಲ ಕಡೆ ಓಡಾಡ್ತಿರ್ತೀವಿ.
ಅಲ್ಲ ಕಣ, ಇವನು ಆಲ್ರೆಡಿ ಇಂಡಿಯನ್ ಚಾಂಪಿಯನ್ ಇವನು.
ಕೂದಲುಗಳಿರುತ್ತೆ ಅದ್ರ ಬಗ್ಗೆ ಹೆಚ್ಚಿನ ಕೇರ್ನ ಅವಶ್ಯಕತೆ ಇರುತ್ತೆ.
ಓಕೆ,
ಸೊ ಇಂಡಿಯಾದಲ್ಲಿ ಬ್ಲ್ಯಾಕ್ ಕಲರಲ್ಲಿ ಇಂಡಿಯನ್ ಚಾಂಪಿಯನ್ ನಾನು ಒಬ್ಬನೇ ಹತ್ರನೇ ಇರೋದು.
ಟಾಯ್ ಬ್ರೀಡ್ ಕ್ಯಾಟಗರಿಯಲ್ಲಿ ಬರುವಂತ ಈ ಬ್ರೀಡ್ ಮನೆ ಒಳಗಡೆ ಅಪಾರ್ಟ್ಮೆಂಟ್ಗಳಲ್ಲಿ
ಹೌದಾ?
ಸಾಲಿಡ್ ಬ್ಲ್ಯಾಕಲ್ಲಿ ಇವನು ಮತ್ತು ಇವ್ರ ಅಮ್ಮನೂ ಚಾಂಪಿಯನ್,
ಸಾಕ್ಲಿಕ್ಕೆ ಸೂಕ್ತವಾದಂತ ಡಾಗು.
ಹಾಂ
ಇಬ್ಬರು ಬ್ಲ್ಯಾಕ್. ಅಲ್ಲ, ಇದು ತುಂಬ ಫ್ರೆಂಡ್ಲಿ ಡಾಗ್ ಇದೆ ಶಿಟ್ಜು.
ಮುದ್ದಿಗಾಗಿ ಮನೆಯಲ್ಲಿ ಸಾಕ್ಲಿಕ್ಕೆ ಅಭಿವೃದ್ಧಿ ಪಡಿಸಿದ್ದಾರೆ.
ಸೊ ಡೈಲಿ ಅಂದರೆ ಈ ಥರ ಕೂದಲು ಮೇಂಟೈನ್ ಮಾಡ್ಬೇಕಂದ್ರೆ ಡೈಲಿ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಟೈಮ್ ಕೊಡಲೇಬೇಕಾಗತ್ತೆ.
ಆ ಕ್ಯಾಟಗರಿಯಲ್ಲಿ ಬರುವಂತ ಈ ಬ್ರೀಡು miniature ಶಾಸ್ದಾರ್.
ಅದಕ್ಕೆ ಗ್ರೂಮಿಂಗ್ ಕರೆಕ್ಟಾಗಿ ಮಾಡ್ಕೊಬೇಕಾಗತ್ತೆ, ವಾರಕ್ಕೊಂದ್ಸರಿ ಸ್ನಾನ ಮಾಡಿಸ್ಬೇಕಾಗತ್ತೆ.
ಇದರಲ್ಲಿ ಮೂರು ರೀತಿ ಬರುತ್ತೆ. ಈಗ ನೀವು ನೋಡ್ತಾ ಇರೋದು ಮಿನಿಯೇಚರ್. ಇದರಲ್ಲಿ ಮತ್ತೆ ದೊಡ್ಡ ಇನ್ನೂ ದೊಡ್ಡ ಸೈಜ್ಗಳು ಬರುತ್ತೆ, ಲಾರ್ಜ್ size ಎಲ್ಲ ಬರುತ್ತೆ.
ಸೊ ಅದೇ food normal home food plus package food ಎರಡೂ ನಡೆಯುತ್ತೆ. ಇವನು ಮೋಸ್ಟ್ಲಿ ಚಿಕನ್ ತಿಂತಾನೆ, ಚಿಕನು, ಲಿವರು, ಫಿಶ್ಶು, ವೆಜಿಟೇಬಲ್ಸು ಮತ್ತು ಪೆಡಿಗ್ರಿ.
ಹಾಂ, ಹ್ಞೂ ಹ್ಞೂ.
Next category
hi, so ಇವನು ಸಿಂಬಾ, ಫೋರ್ ಇಯರ್ಸ್ ಓಲ್ಡ್ ಇದ್ದಾನೆ. ತುಂಬ ನಾಟಿ ಇದ್ದಾನೆ. ಇವಾಗ ಡಾಗ್ ಶೋ ಅಲ್ಲಿ ಇದ್ದೀವಿ. ಸ್ಟೇಟ್ ಲೆವೆಲ್ ಫಸ್ಟ್ ಪ್ರೈಸ್ ಬಂದಿದೆ. ಬೆಸ್ಟ್ ಡಾಗ್ ಆ ಬ್ರೀಡಲ್ಲಿ ಅಂತ ಕೂಡ ಬಂದಿದೆ. ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದಿರೋದು.
ಹೋಗ್ತಾ ಇರ್ತೀರಾ ಈ ಥರ ಕಾಂಪಿಟೇಷನ್ಗೆ ಹೇಗೆ ಇದೆ ಫಸ್ಟ್?
ಹಾಂ, ಲಾಸ್ಟ್ ಟೈಮ್ ಕೂಡ ಇಲ್ಲಿ Chikkamagaluru ಹಬ್ಬ ನಡೆದಾಗ ಬಂದಿದ್ವಿ, ಸೆಕೆಂಡ್ ಪ್ರೈಸ್ ಬಂದಿತ್ತು. ಈ ಸಲ ಫಸ್ಟ್ ಬಂದಿದೆ, ತುಂಬ ಖುಷಿ ಇದೆ.
ಎಲ್ಲಿಂದ ಬಂದಿರೋದು ಮೇಡಮ್?
ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ಈ ಬೇಸಿಕಲಿ ಫ್ರಮ್ Chikkamagaluru, ಬಟ್ ನಾವು ಬ್ಯಾಂಗ್ಳೂರಲ್ಲಿ ಇರ್ತೀವಿ, ಅಲ್ಲಿಂದ ಬಂದಿರೋದು. ತುಂಬ ಇಷ್ಟಪಡ್ತಾನೆ, ನನ್ನ ಬಿಟ್ಟಿರಲ್ಲ. ನಾವೆಲ್ಲರೂ ನಾವೊಂದು ಸೆವೆನ್ ಮೆಂಬರ್ಸ್ ಇದ್ದೀವಿ. ನಮ್ಮ ಸೆವೆನ್ ಮೆಂಬರ್ಸ್ ಬಿಟ್ಟು ಬೇರೆ ಯಾರ ಜೊತೆನೂ ಇರಲ್ಲ ಅವನು.
so beagle exhibit ಆದಮೇಲೆ ಟಾಯ್ ಪಾಮ್ ಎಕ್ಸಿಬಿಟ್ ಇರುತ್ತೆ.
ನಮ್ಮ ಜೊತೆ ಮಾತ್ರ ತುಂಬ ಇರ್ತಾನೆ ಅವನು.
ಸೊ ಯಾರ್ಯಾರು ಎಕ್ಸಿಬಿಟ್ ನಂಬರ್
ತುಂಬ ನಾಟಿ ಇದಾನ?
ಹಾಂ, ಗೇಟ್ ಹತ್ರ ಯಾರು ಬಂದರೂ ಕೂಡ ಬಗ್ಲುತ್ತಾನೆ.
ಇಮಿಡಿಯೇಟ್ಲಿ ಎಂಟ್ರಿ ಗೇಟ್ ಹತ್ರ ಬನ್ನಿ. Toy pom exhibit number one fifty five, eighty, twenty seven and seventy nine.
bell, door bell ಆದರೂ ಕೂಡ ಬಗ್ಲುತ್ತಾನೆ. so ತುಂಬ ಜೋರಿದ್ದಾನೆ, ಯಾರ ಕೈಲೂ ಮುಟ್ಟಿಸ್ಕೊಳಲ್ಲ. ಅಂದರೆ ನಮ್ಮ ಮನೆಯವ್ರ ಕೈಲಿ ಮಾತ್ರ ಮುಟ್ಟಿಸ್ಕೊಂತಾನೆ.
Toy
spark ಅಂತ.
ವರ್ಕ್ ಹೇಗೆ ರೆಡಿ ಆಗಿದ್ದಾನೆ ಇವತ್ತು ಕಾಂಪಿಟೇಷನ್ಗೆ?
ಹಾಂ ಹಾಂ ರೆಡಿ ಆಗಿದ್ದಾನೆ, ಬಂದಿದ್ದಾನೆ.
female adult category.
ಇದೊಂದು ಸೆಕೆಂಡ್ Time ಇದು ಕರ್ಕೊ ಬರ್ತಿರೋದು.
ಓಕೆ,
ಈಗ ready ಆಗಿದ್ದಾನೆ, ಈಗ ಶೋ ಇದೆ.
So next presentation
attend ಆಗ್ತಾ ಇರ್ತಾನೆ ಇದಕ್ಕೆ?
ಹಾಂ, ಆಗ್ತಾ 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 ಇದೆ, ಪರವಾಗಿಲ್ಲ.
poodle, ಅದಾದಮೇಲೆ ಬೀಗಲ್ ಬ್ರೀಡ್ ಪ್ರೆಸೆಂಟೇಷನ್.
ಇವಾಗ ಇನ್ನೇನು ನೆಕ್ಸ್ಟ್ ಬ್ಯಾಚ್ ಕರೀತಾರೆ, ಅಟೆಂಡ್ ಮಾಡ್ಬೇಕು, ನೋಡೋಣ ಹೇಗಾಗುತ್ತೆ ಅಂತ.
ಹಾಂ, ತುಂಬ ಯಾವ ರೀತಿಯಾಗಿ ಕೈ ಹಾರ್ಷ ಯಾವ ರೀತಿಯಾಗಿ?
ಇಲ್ಲ ಇಲ್ಲ ಇಲ್ಲ, ಫ್ರೆಂಡ್ಲಿ ಡಾಗು, ಅದು ಆ ಥರ ಏನಿಲ್ಲ, ಎಲ್ಲರಿಗೂ ಹೊಂದಾಣಿಕೆ ಆಗುತ್ತೆ ಅದು, ಆ ಥರ ಏನಿಲ್ಲ.
ಹಾಂ ಹಾಂ, ಓಕೆ.
ಹಾಂ, ಚೆನ್ನಾಗಿದೆ.
ಯಾವ ಬ್ರೀಡ್ ಇದು?
ಇದು ಲ್ಯಾಬ್.
ಲ್ಯಾಬ್.
ಹಾಂ, ಇದಕ್ಕೆ ಇವಾಗ ನಾಲ್ಕೂವರೆ ವರ್ಷ ವರ್ಷ ಇದು ಸೆಕೆಂಡ್ ಟೈಮ್ ಅಟೆಂಡ್ ಮಾಡ್ತಾ ಇರೋದು.
ನಾಲ್ಕು ವರ್ಷ. ಅಂದರೆ ಕಂಪ್ಲೀಟ್ ಚಿಕ್ಕತನದಿಂದಲೂ ನೀವೇ ಸಾಕ್ತಿದ್ದೀರಾ?
ಹಾಂ, ಮನೆ ಒಳಗೆ ಇರ್ತಾನೆ, ಮನೆ ಮಗನ ಥರ, ಆ ಥರ ಒಳಗಡೆನೇ ಇರೋದು, ಒಳಗಡೆನೆ
ಹಾಂ, ನಾಲ್ಕೂವರೆ ವರ್ಷದಿಂದ ನಿಮ್ಮ ಜೊತೆನೇ ಇದ್ದಾನೆ.
ನಮ್ಮ ಜೊತೆನೆ ಮನೆಯಲ್ಲೇ.
ಓಕೆ
ಮನೇಲಿ ಇವನು ಇದ್ದಂಗೆ ಯಾರೋ ಇದ್ದಂಗೆ ಮನೇಲಿ, ಇಲ್ಲ ಅಂದರೆ ಏನೋ ಇಲ್ಲ ಅಂದ ಏನೋ ಕಳ್ಕೊಂಡಂಗೆ ಆ ಥರ.
ಓಕೆ.
ಆ, ಇದು ಮಾಮೂಲಿ ಸ್ವಲ್ಪ ಸ್ವಲ್ಪ ಮಾಡ್ತಾನೆ. ಶೇಕ್ ಹ್ಯಾಂಡ್ ಆಗಲಿ, ಐಫೈ ಆಗಲಿ, ಜಂಪ್ ಆಗಲಿ, ಸಿಟ್ಟು, ವಾಕಿಂಗ್ ವಾಕಿಂಗ್ ಹೋಗ್ಬೇಕಾದ್ರೆ ಅವನೇ ಕರೀತಾನೆ, ಏಳ್ಸಿ ಕರ್ಕೊಂಡು ಹೋಗ್ತಾನೆ. ಸೊ ಇದೆಲ್ಲ ಕಾಮನ್. ಅದಕ್ಕೆ ಅರ್ಥ ಆಗ್ಬಿಡುತ್ತೆ ಕನ್ನಡ ಎಲ್ಲ, ಮನೇಲಿ ಇದ್ಕೊಂಡು ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ.
ಏನು ಹೇಳಿದ್ರು ಕೇಳ್ತಾನೆ.
ಕೇಳ್ತಾನೆ ಕೇಳ್ತಾನೆ.
ಅಂದರೆ ಇದು ಅಡಲ್ಟ್ ಮೇಲ್ ಇದೆಯಲ್ಲ, ಇದು one year seven months adult ಮೇಲಲ್ಲಿ ಪ್ರೈಸ್ ಆಯಿತು.
ಹಾಂ, ಓಕೆ.
ಹ್ಞೂ ಖುಷಿ ಆಗ್ತಿದೆ.
ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ಫಸ್ಟ್ ಟೈಮ್ ಕರ್ಕೊಂಡು ಬಂದಿದ್ದು, ನಮಗೂ ಗೊತ್ತಿರಲಿಲ್ಲ ಇದೆಲ್ಲ.
ಹಾಂ,
ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಿದ್ದಾನೆ, ತುಂಬ ಖುಷಿ ಆಗ್ತಿದೆ.
ಓಕೆ.
So the best of breed
ಸ್ವಲ್ಪ first time nervous ಆಗಿದ್ದ, but ನೋಡೋಣ ನೆಕ್ಸ್ಟ್ ಟೈಮಿಂದ ಇಂಟ್ರೆಸ್ಟ್ ಆಗಿ ತೋರಿಸ್.
ವಿನ್ನರ್ಸ್ಗೆ ಈ ಒಂದು ಆನರ್ಸ್ನ ಮಾಡಬೇಕಾಗಿ ಶ್ರೀಮತಿ ಪಲ್ಲವಿ ರವಿ
ಎಷ್ಟು, ಒನ್ ಇಯರ್ ಸೆವೆನ್ ಮಂತಾ?
ಹಾಂ, one year seven months happy ಅಂತ.
ಹಾಗೇನೆ Ankita Anish ಇವ್ರನ್ನ ಕೇಳ್ಕೊಳ್ತಾ ಇದ್ದೀನಿ.
ಮನೇಲಿ ಮೂರಿದೆ ಶಿಟ್ಸು, ಇದೇ ಫಸ್ಟ್ ಶೋಗೆ ಬಂದಿರೋದು. ಇದು ಅದೊಂದು ಫೀಮೇಲ್ ಇದೆ, ಇನ್ನೊಂದು ಮೇಲ್ ಮನೇಲಿ ಅಮ್ಮನ ಮನೇಲಿದೆ.
ಹಾಂ, ಒಟ್ಟು ಮೂರು ಇದೆಯಾ?
ಒಟ್ಟು ಮೂರಿದೆ, ಮೂರು ಶಿಟ್ಸನೇ.
ಮೂರು ಶೀಸಾ? ಓಕೆ ಓಕೆ.
ಹ್ಞೂ
ಹೇಗಿದೆ ಮೇಡಮ್ ನಿಮ್ಮ ಇದ್ರದ್ದು ಬಾಂಡಿಂಗು?
ಹೇಳಿದ ಮಾತೆಲ್ಲ ಕೇಳ್ತಾನೆ. ನಾವು ಯಾವತ್ತೂ ಲೀಶ್ ಹಾಕಿಲ್ಲ, ಇವತ್ತೇ ಲೀಶ್ ಹಾಕಿರೋದು.
ಹಾಂ
ಅದು ಶೋಗೆ ಅಂತ ಲೀಶ್ ಹಾಕಿರೋದು. ಅದು ಬಿಟ್ಟರೆ ನಾವು ಹಿಂಗೆ ಬಿಟ್ಟು ಕರ್ಕೊಂಡೋದ್ರು ಹಿಂದೆನೇ ಬರ್ತಾನೆ.
ಹಾಂ, ಓಕೆ
ಬಾಂಡಿಂಗ್ ಚೆನ್ನಾಗಿದೆ ನಮಗಿಂತ ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಜೊತೆ ಬಾಂಡಿಂಗ್ ಚೆನ್ನಾಗಿದೆ.
ಓಕೆ.
ಏನು ಲೀಶ್ ಹಾಕಲ್ಲ, ಏನು ಇಲ್ಲ, ಎಲ್ಲಿ ಹೋಗ್ತೀವಿ ಅಲ್ಲಿ ಬರುತ್ತೆ. ಕಾರ್ ಅಂದರೆ ಕಾರ್ ಹತ್ಕೊರುತ್ತೆ, ಗಾಡಿ ಟೂ ವೀಲರ್ ಅಂದರೆ ಟೂ ವೀಲರ್ ಹತ್ಕೂರ್ತಾನೆ, ಎಲ್ಲ ಕಡೆ ಆರಾಮಾಗಿ ಬರ್ತಾನೆ.
ಹಾಂ, ತುಂಬ ಬಾಂಡಿಂಗ್ ಜಾಸ್ತಿ ಅಲ್ಲ ಇದು?
ಬಾಂಡಿಂಗ್ ಜಾಸ್ತಿ. ನಾವೆಲ್ಲಿರ್ತೀವ ಅಲ್ಲಿರುತ್ತೆ. ನಾವು ಒಂಚೂರಿಗೆ ಕೂತಿರ್ತೀವ, ಎದ್ದು ಹೋಗ್ತೀವಿ ಅಂದರೆ ಪಟ್ ಅಂತ ಹಿಂದೆ ಬರ್ತಾನೆ, ರೆಡಿ ಇರ್ತಾನೆ.
ರೆಡಿಯಾಗಿರ್ತಾರೆ. ಎಷ್ಟು ಖುಷಿ ಆಗ್ತಾ ಇದೆ ನೀವು?
ತುಂಬ ಖುಷಿ ಆಗ್ತಿದೆ.
ಪಾರ್ಟಿ ಏನಾರು ಇದೆಯಾ ಗೆದ್ದಿದ್ದಕ್ಕೆ?
<laughs> ನೋಡೋಣ ಸರ್ ಸಂಜೆ ಮೇಲೆ.
ಓಕೆ ಓಕೆ. ನಿಮ್ಮ ಹೆಸರು ಮೇಡಮ್?
ಹ್ಞೂ, ಅಂಜಲಿ ಅಂತ.
ಓಕೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.